ಕೀರ್ತನೆ 27ನೇ ಅಧ್ಯಾಯ 5 ವಚನ.
ಅಪಾಯಕಾಲದಲ್ಲಿ ಆತನು ನನ್ನನ್ನು ಗುಪ್ತ ಸ್ಥಳದಲ್ಲಿ ಅಡಗಿಸುವನು.
ಅಪಾಯ ಕಾಲದಲ್ಲಿ ಆತನು ನನ್ನನ್ನು ಗುಪ್ತ ಸ್ಥಳದಲ್ಲಿ ಅಡಗಿಸುವನು.
ತನ್ನ ಗುಡಾರವೆಂಬ ಆಶ್ರಯ ಸ್ಥಾನದಲ್ಲಿ ನನ್ನನ್ನು ಭದ್ರಪಡಿಸುವನು.
ತನ್ನ ಗುಡಾರವೆಂಬ ಆಶ್ರಯ ಸ್ಥಾನದಲ್ಲಿ ನನ್ನನ್ನು ಸ್ಥಿರಪಡಿಸುವನು.
ಭದ್ರಪಡಿಸುವನು.
ಭದ್ರಪಡಿಸುವನು.
ಪರ್ವತಾಗ್ರದಲ್ಲಿ ನನ್ನನ್ನು ಸುರಕ್ಷಿತವಾಗಿ ಇರಿಸುವನು.
ಪರ್ವತಾಗ್ರದಲ್ಲಿ ನನ್ನನ್ನು ಸುರಕ್ಷಿತವಾಗಿ ಇರಿಸುವನು. ಹಾಲೆಲೂಯಾ. ಪ್ರಾರ್ಥಿಸೋಣ. ದೇವರಿಗೆ ಸ್ತೋತ್ರ ಮಾಡ್ತಿ ಕರ್ತಸೆಯ, ಈ ವಾಕ್ಯದೆಲ್ಲ ಮರ್ಮ ಅಂತ ತಿಳಿಯಪಡಿಸು, ಕೃಪೆ ತೋರಿಸು. ದೇವರೇ, ನೀನೇ ಮಾತಾಡಬೇಕೆಂದು ಬೇಡಿಕೋತೀವಿ. ನಿನ್ನ ವಾಕ್ಯದ ಮರ್ಮವನ್ನೆಲ್ಲ ತಿಳಿಯಪಡಿಸಬೇಕೆಂದು ಯೇಸುವಿನ ಹೆಸರಲ್ಲಿ ತಂದೆ, ಆಮೆನ್. ದೇವರಿಗೆ ಸ್ತೋತ್ರವಾಗಲಿ. ದಾವೀದನು ಇಲ್ಲಿ ಒಂದು ಮಾತಾಡ್ತಾನೆ ನಮ್ಮೆಲ್ಲರಿಗೆ. ಆತನ ದೇವರ ವಿಷಯದಲ್ಲಿ ಇರುವಂತ ನಂಬಿಕೆಯನ್ನು ನಾವು ನೋಡ್ತಾ ಇದೀವಿ. ಅಪಾಯ ಕಾಲದಲ್ಲಿ, ಅಲ್ಲೆಲೂಯಾ. ಯಾವ ಕಾಲದಂತೆ? ಅಪಾಯ ಕಾಲದಲ್ಲಿ ದೇವರನ್ನು ಆಶ್ರಯಿಸಿಕೊಳ್ಳುವವರಿಗೆ ದೇವರೇ ಅವರನ್ನು ಬಚ್ಚಿಟ್ಟು ಕಾಪಾಡ್ತಾನೆ. Alleluia, alleluia. ಒಂದು ವಿಷಯ ತಿಳ್ಕೊಳ್ರಿ, 24 ಹೋಗಿ 25 ಬರ್ತದೆ ನಮಗೀಗ. ಅಲ್ಲೆಲೂಯಾ. ಆದ್ರೆ ಕಷ್ಟಗಳು ಅನ್ನೋದು ನಮಗೆ ಇದ್ದೇ ಇರ್ತಾವ, ಸಮಸ್ಯೆಗಳು ನಮ್ಗೆ ಇದ್ದೇ ಇರ್ತಾವ. ಆದ್ರೆ ಈ ಅಪಾಯಗಳು ಬರುವಾಗ, ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಬಾಧೆಗಳು ಬರುವಾಗ, ನಿಂದೆಗಳು ಬರುವಾಗ, ವೇದನೆ ಬರುವಾಗ, ಶೋಧನೆ ಬರುವಾಗ ನಾವು ಆಶ್ರಯಿಸಿಕೊಳ್ಳಬೇಕಾದ ಸ್ಥಾನ ಯಾವುದು ಅಂತನ್ನುವಾಗ ಅದು ದೇವರು. ಅಲ್ಲೆಲೂಯಾ. ಈ 2024ಕ್ಕೆಲ್ಲ ಯಾರನ್ನ ಆಶ್ರಯಿಸಿಕೊಂಡಿವಿ ನಾವು? ದೇವರನ್ನ ಅಲ್ವಾ? ನಾವು ದೇವರನ್ನ ಆಶ್ರಯಿಸಿಕೊಂಡಿದೀವಿ. ಬರೋ 25ಕ್ಕೂ ಕೂಡ ಏನ್ ಮಾಡೋದು ನಾವು? ದೇವರನ್ನ ಆಶ್ರಯಿಸಿಕೊಳ್ರಿ. ಅಲ್ಲೆಲೂಯಾ. ಯಾಕಂತನ್ನುವಾಗ ದೇವರನ್ನ ಆಶ್ರಯಿಸಿಕೊಂಡವನಿಗೆ ಆಸೆ ಭಂಗ ಆಗೋದಿಲ್ಲ. ಅಲ್ಲೆಲೂಯಾ. ದೇವರನ್ನು ನಂಬಿದವನಿಗೆ ಯಾವತ್ತಿಗೂ ಸೋಲು ಇಲ್ಲ. ಅಲ್ಲೆಲೂಯಾ. ಆದ್ರೆ ಕೆಲವು ಜನರು ಮಾತ್ರ ಏನ್ ಮಾಡೋದಿಲ್ಲ. ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ನಿಂದೆಗಳು ಬರುವಾಗ, ಬಾಧೆಗಳು ಬರುವಾಗ, ಆ ಮನೆಯಲ್ಲಿ ರಕರಕವಾದ ಹೋರಾಟ ಬರುವಾಗ ಏನ್ ಮಾಡ್ತಾರೆ ಗೊತ್ತಾ? ಅದರಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು, ಸ್ವಂತ ಮಾರ್ಗವನ್ನು ಹುಡುಕ್ತಾರೆ ಅವರು. ಅಲ್ಲೆಲೂಯಾ. ಯಾವ ಮಾರ್ಗ ಹುಡುಕ್ತಾರೆ ಅವರು? ಸ್ವಂತ ಮಾರ್ಗ ಹುಡುಕ್ತಾರಂತೆ. ಹೇಗಾದ್ರೂ ಮಾಡಿದ್ರೆ ನಾವು ತಪ್ಪಿಸ್ಕೊಳ್ಬೇಕು.
ಆದ್ರೆ ದಾವೀದನಂದ್ರ ಆದ್ರೆ ಅಪಾಯ ಕಾಲ ಬಂದ್ರೆ, ಶೋಧನೆ ಕಾಲ ಬಂದ್ರೆ, ಸಮಸ್ಯೆ ಬಂದ್ರೆ, ದುಃಖ ಬಂದ್ರೆ, ಏನೇ ಬಂದ್ರು ಆತನು ಯಾರನ್ನ ಆಶ್ರಯಿಸ್ಕೊತಾನಂತೆ? ಹೋಗಿ ದೇವರನ್ನ ಆಶ್ರಯಿಸ್ಕೊತಾನಂತೆ. ಯಾಕ? ಅಪಾಯ ಕಾಲದಲ್ಲಿ ನಾನು ಆತನ ಬಳಿಗೆ ಹೋಗುವುದಾದ್ರೆ ಆತನು ನನ್ನನ್ನು ಗುಪ್ತವಾದ ಸ್ಥಳದಲ್ಲಿ ಅಡಗಿಸಿ ಭದ್ರವಾಗಿ ಏನ್ ಮಾಡ್ತಾನೆ? ಆತನು ನಮ್ಮನ್ನ ಕಾಪಾಡ್ತಾನಂತೆ. ಅಲ್ಲೆಲೂಯಾ. ಮಾತಾಡ್ಬೇಕು ಇವತ್ತು, ಲಾಸ್ಟ್ ವಾರ ಇವತ್ತು. ಎಲ್ಲರೂ ಮಾತಾಡಿದ್ರೆ ಇವತ್ತು ಮಾತಾಡ್ತಾರೆ. ಅಲ್ಲೆಲೂಯಾ. ಭದ್ರವಾದ ಸ್ಥಾನದಲ್ಲಿ ದೇವರು ನಿನ್ನನ್ನು ನನ್ನನ್ನು ಏನ್ ಮಾಡ್ತಂತೆ? ಮುಚ್ಚಿ ಕಾಪಾಡ್ತಾನಂತೆ. ಅಲ್ಲೆಲೂಯಾ. ಅದ್ರ ಜೊತೆ ನೀನು ನಾನು ಇವತ್ತು ನಮ್ಮ ಮನಸ್ಸಲ್ಲಿ ಯಾರೇ ಸ್ಥಾನ ಕೊಟ್ಟಿದ್ದೀವಿ? ನನ್ನ ಹೃದಯವು ನಿನ್ನ ಹೃದಯವು ದೇವರಿಗೆ ತೆರೆದಿರುವುದಾದ್ರೆ ಖಂಡಿತವಾಗ್ಲೂ ನಾವು ಸುರಕ್ಷಿತವಾಗಿದ್ದೇವೆ ಅಷ್ಟೇ. ಕಠಿಣವಾದ ಮನಸ್ಸುಗಳು, ಕಠಿಣವಾದ ಆಲೋಚನೆಗಳು ನಿನ್ನ ಜೀವಿತದಿಂದ ತೆಗೆದು ದೂರ ಮಾಡಿ ಇವತ್ತು. ಅಲ್ಲೆಲೂಯಾ. ನಿನ್ನ ಸ್ವಂತ ನಿರ್ಣಯಗಳು ನಿನ್ನ ಜೀವಿತ ದೂರ ಮಾಡು. ಸ್ವಂತ ಆಲೋಚನೆಗಳು ನಿಮ್ಮ ಜೀವಿತದ ಇವತ್ತು ದೂರ ಮಾಡ್ರಿ. ಯಾಕಂತ ಅವಾಗ ನಮ್ಮನ್ನು ಕಾಯುವಂತ ಗುರಾಣಿ ದೇವರೇ, ನಮ್ಮನ್ನು ಕಾಪಾಡಬೇಕಾದದ್ದು ದೇವರೇ, ನಮ್ಮನ್ನು ಭದ್ರಪಡಿಸಬೇಕಾದದ್ದು ದೇವರೇ, ನಮ್ಮನ್ನು ಸುರಕ್ಷಿತವಾಗಿ ಇರಬೇಕಂತ ಅನ್ನುವಂಥದ್ದು ದೇವರೇ ಆಗಿದೆ. ಅಲ್ಲೆಲೂಯಾ. ಆದ್ರೆ ಸಮಸ್ಯೆಗಳು ಬಂದಾಗ ನಾವು ದೇವರನ್ನು ಬಿಟ್ಟು ಓಡಬಾರ್ದಂತೆ. ಕಷ್ಟ ಬಂದಾಗ ದೇವರನ್ನು ಬಿಟ್ಟು ಓಡಬಾರ್ದಂತೆ. ಕಷ್ಟಗಳು ಬಂದಾಗ, ಸಮಸ್ಯೆ ಬಂದಾಗ ದೇವ್ರ ಮುಂದೆ ಮೊಣಕಾಲೂರಿ, ದೇವರೇ, ಈ ಕಷ್ಟ ಬಂದಿದೆ, ಈ ಅಪಾಯ ಬಂದಿದೆ, ಈ ಸಮಸ್ಯೆ ಬಂದಿದೆ, ಈ ನೋವು ಬಂದಿದೆ, ಇದರಿಂದ ಪಾರು ಮಾಡ್ಲಿಕ್ಕೆ ನನಗೆ ಮಾರ್ಗ ತೋರಿಸು ಅಂತ ದೇವರನ್ನ ಕೇಳ್ಕೊಳ್ಬೇಕಂತ ನಾವು. ಅದನ್ನು ಬಿಟ್ಟು ಅದನ್ನ ತಪ್ಪಿಸ್ಕೊಳ್ಳೋಕೆ ನಾವು ಸ್ವಂತ ಮಾರ್ಗವನ್ನು ಹುಡುಕೊಂಡ್ರೆ ಏನಾಗ್ತದೆ ಗೊತ್ತಾ? ಏನಾಗ್ಬೋದು ನಾವು ಸ್ವಂತ ಮಾರ್ಗ ಹುಡುಕೊಂಡ್ರೆ? ಹೋದ್ರೆ ನೋಡ್ರಿ, ಸ್ವಂತ ಮಾರ್ಗವನ್ನು ಹುಡುಕೊಂಡು ಹೋದಂತ ಎಷ್ಟೋ ದೇವ ಜನರು, ದೇವರ ಮಕ್ಕಳ ಜೀವಿತದಲ್ಲಿ ಎಂತೆಂತ ಕಷ್ಟಗಳು ಬಂದಿದೆ ಅಂತ ಬೈಬಲ್ ನಮ್ಗೆ ಬಹಳ ಸ್ಪಷ್ಟ ಹೇಳುತ್ತೆ. ವಾಕ್ಯ ತಗೊಳ್ಳಿ ಸಮಯದಲ್ಲಿ. ರೂತರ ಬರೆದ ಪುಸ್ತಕ, ರೂತರ ಬರೆದ ಪುಸ್ತಕ 1ನೇ ಅಧ್ಯಾಯಕ್ಕೆ ಬರ್ರಿ ಎಲ್ಲರೂ. ರೂತರ ಬರೆದ ಪುಸ್ತಕ 1ನೇ ಅಧ್ಯಾಯ 1 ವಚನ ಮಾಡ್ತೀವಿ. ನ್ಯಾಯಸ್ಥಾಪಕರು ಆಳುತ್ತಿದ್ದಾಗ ದೇಶದಲ್ಲಿ ಬರ ಬಂದಿದ್ದರಿಂದ ಯೂದಾ ಪ್ರಾಂತದ ಬೆತ್ಲೆಹೇಮಿನವನೊಬ್ಬನು ತನ್ನ ಹೆಂಡತಿ, ಇಬ್ಬರು ಕುಮಾರರು ಇವರ ಸಹಿತವಾಗಿ ಮೋವಾಬ್ ದೇಶದಲ್ಲಿ ವಾಸ ಮಾಡಬೇಕೆಂದು ಹೊರಟು ಹೋದನು. ಅಲ್ಲೆಲೂಯಾ. ಕೈ ಜೋರ ಅಲ್ಲೆಲೂಯಾ. ಸೌಂಡ್ ಇಲ್ಲ. ಅಲ್ಲೆಲೂಯಾ. ಅಲ್ಲೆಲೂಯಾ. ಸೌಂಡ್ ಇಲ್ಲ. ಅಲ್ಲೆಲೂಯಾ.
ಒಬ್ಬ ವ್ಯಕ್ತಿ ಅವ್ರು ಇರುವಂತ ದೇಶದಲ್ಲಿ, ಅವ್ರು ಇರುವಂತ ಊರಲ್ಲಿ ಏನ್ ಬಂದಿದೆ ಅಂತ ಅವ್ರಿಗೆ? ಏನ್ ಬಂತ? ಬರಗಾಲ ಬಂತಂತ. ಹೇಳ್ರಿ, ಏನ್ ಬಂತ? ಬರಗಾಲ. ಮಳೆ ಇಲ್ಲ, ಬೆಳೆ ಇಲ್ಲ, ಕೂಲಿ ಇಲ್ಲ, ಏನಿಲ್ಲ. ಈಗ ಅವರು ಆಲೋಚನೆ ಮಾಡ್ಕೊಂಡ್ರು. ಏನ್ ಆಲೋಚನೆ ಮಾಡ್ಕೊಂಡ್ರಂತ ಅವರು? ನಾವು ಬೇರೆ ಒಂದು ದೇಶಕ್ಕೆ ಹೋಗಿ ಅಲ್ಲಿ ವಾಸ ಮಾಡೋಣ ಅಂತೇಳಿ. ಹಾಲೆಲೂಯಾ. ಓಕೆ, ಬೇರೆ ದೇಶಕ್ಕೆ ಹೋಗ್ಬೇಕಂತೇಳಿ ಗಂಡ ಹೆಂಡತಿ ಇಬ್ರು ಆಲೋಚನೆ ಮಾಡ್ಕೊಂಡಿದ್ರೆ ಒಳ್ಳೇದೇ. ಆದ್ರೆ ಹೋಗ್ಬೇಕ ಹೋಗ್ಬಾರ್ದು ಅಂತೇಳಿ ಏನ್ ಮಾಡಿಲ್ಲ ಅಂತ ಅವರು? ದೇವರಲ್ಲಿ ಕೂತು ಪ್ರೇಯರ್ ಮಾಡಲಿಲ್ಲ ಅಂತೆ. ಅಲ್ಲೆಲೂಯಾ. ಯಾಕೆ ಕೊಡ್ರಿ, ನಿಮ್ಗೆ ಕೂಡ ಹೇಳ್ತೀನಿ. ನೀವು ಹೋದ ಸ್ಥಳಗಳಲ್ಲೇ ಜಯ ಹೊಂದ್ಕೊಂಡು ನಿಂತ್ರಿ ಬರ್ಬೇಕಂದ್ರೆ ನೀವು ಮೊದಲು ಮೊಣಕಾಲೂರಿ ಪ್ರೇಯರ್ ಮಾಡಿ ಕಲ್ತ್ಕೊಳ್ರಿ. ದೇವ್ರೇ, ಈ ಸ್ಥಳಕ್ಕೆ ಹೋಗ್ತೀನಿ ನಾನು ದುಡಿಯಾಕ, ಹೋಗ್ಬೇಕಾ ಹೋಗ್ಬಾರ್ದ? ಈ ಊರಲ್ಲಿ ಕಷ್ಟ ಬಂದಿದೆ, ಈ ಊರಲ್ಲಿ ಬದುಕಿಲ್ಲ, ಈ ಊರಲ್ಲಿ ಕೂಲಿ ಇಲ್ಲ, ಈ ಊರಲ್ಲಿ ದುಡ್ಕೋತಿಲ್ಲ, ನಮ್ಗೆ ಕೆಲಸಗಳಿಲ್ಲ. ದೇವ್ರೇ, ನಾನಿಂತ ಒಂದು ಪ್ರಾಂತ್ಯಕ್ಕೆ ಹೋಗ್ತಾ ಇದೀನಿ, ಹೋಗ್ಬೇಕಾ ಹೋಗ್ಬಾರ್ದ ಅಂತ ದೇವ್ರನ್ನ ಕೇಳಿ, ದೇವ್ರು ಓಕೆ ಅಂದ್ರೆ ಮಾತ್ರ ಹೋಗ್ಬೇಕಂತ ನಾವು. ಅಲ್ಲೆಲೂಯಾ. ಹೋದ್ರೆ ದೇವ್ರು ಓಕೆ ಅಂತಾನ ಇಲ್ಲ ಅಂತಾನೆ ಕೇಳ್ಬೇಕು. ಆದ್ರೆ ಇವ್ರು ಮಾಡಿದ ತಪ್ಪೇನು ಗೊತ್ತಾ? ದೇವರನ್ನು ಕೇಳ. ಯಾರು? ಈ ಬೆತ್ಲೆಹೇಮ್ನಲ್ಲಿರುವಂತ ವ್ಯಕ್ತಿ ಏನ್ ಮಾಡ್ಲಿ ಅಂತ ದೇವರನ್ನು ಕೇಳ್ಕೊಳ್ಳದೆ ತನ್ನ ಹೆಂಡತಿನ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಶಾಪಗ್ರಸ್ತವಾದಂತ ದೇಶಕ್ಕೆ ಹೋದ್ರಂತವರು. ಯಾವ ದೇಶಕ್ಕೆ ಹೋದ್ರಂತವರು? ಶಾಪ ಹೊಂದಿಕೊಂಡಂತ ದೇಶಕ್ಕೆ ಹೋದ್ರಂತವ್ರು. ಮೋವಾಬ್ ದೇಶಕ್ಕೆ ಹೋದ್ರಂತೆ. ಅಲ್ಲೆಲೂಯಾ, ಅಲ್ಲೆಲೂಯಾ. ಆ ದೇಶದಲ್ಲಿ ಹೋದ ಮೇಲೆ ಅವರು ಸ್ವಲ್ಪ ದಿನ ಚೆನ್ನಾಗಿದ್ರಂತೆ. ಎಲ್ಲಿ? ಆ ದೇಶದಲ್ಲಿ ಚೆನ್ನಾಗಿದ್ದು ಬಡಿಗೆತನ ಮಾಡ್ಕೊಂತ BS ದುಡ್ಡು ಸಂಪಾದನೆ ಮಾಡ್ಕೊಂತ ಇಬ್ರು ಗಂಡ ಹೆಂಡತಿ ಮಕ್ಕಳೆಲ್ಲರೂ. ಹೋದ್ರೆ ಸಡನ್ ಆಗಿ ಸಮಸ್ಯೆ ಬಂತಂತೆ. ನೊವೊಮಿಯ ಗಂಡನಾದ ಎಲೀಮೆಲೆಕನು ಸತ್ತನು. ಅವ್ರು ಯಾಕೆ ಬಂದ್ರ ದೇಶಕ್ಕೆ? ಬದುಕಕ್ ಬಂದ್ರ, ಸಾಯಕ್ ಬಂದ್ರ? ಹೇಳ್ರಿ, ಎದಕ್ ಬಂದವ್ರು? ಬದುಕಕ್ ಹೋದ್ರಂತಲ್ಲಿ. ಆದ್ರೆ ಅವ್ರಿಗೆ ಏನಾಯ್ತಂಗಿಲ್ಲ, ಸತ್ತೋಗ್ಬಿಟ್ಟಂತಲ್ಲ ಒಬ್ಬ ವ್ಯಕ್ತಿ. ಮುಂದೆ 4 ವರ್ಷಕ್ಕೆ ಬಂದಾಗ ಮತ್ತೆ ಇಬ್ಬರು ಮಕ್ಕಳು ಕೂಡ ಏನಾರಂತೆ, ಇಬ್ಬರು ಮಕ್ಕಳು ಕೂಡ ಸತ್ತೋಗ್ಬಿಟ್ರಂತೆ. ಗಂಡ ಸತ್ತೋದ, ಮಕ್ಕಳು ಸತ್ತೋದ್ರು. ಈಗ ಅದೇ ದೇಶದಲ್ಲಿ ಇದ್ದುಕೊಂಡ ಇಬ್ಬರು ಮಕ್ಕಳು ಮದುವೆ ಮಾಡಿದಾರ. ಸತ್ರು ನೊವೊಮಿ ಮೂವರು ಮಾತ್ರ ಉಳ್ಕೊಂಡಿದಾರಂತೆ. ಚೆಂದ ಕೊಡ್ರಿ ದೇವ್ರ ಮಕ್ಕಳು, ನಮಗೆ ಇವತ್ತು ದೇವರ ಕೇಳೋದು ವಿಷಯ ಅನ್ನುವಾಗ ದೇವರು ನಮ್ಮನ್ನು ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಅಲ್ಲೆಲೂಯಾ.
ದೇವರು ನಮ್ಮ ಕಾಪಾಡಕ್ಕೆ ಶಕ್ತ ಇದ್ದಾನ. ಆದ್ರೆ ನಮ್ಮ ಸ್ವಂತ ಆಲೋಚನೆಗಳೇ ನಮ್ಮ ಜೀವಿತವನ್ನು ಏನ್ ಮಾಡ್ತಂತವು ನಾಶನಕ್ಕೆ ಕರ್ಕೊಂಡು ಹೋಗ್ತದವೆ ಏನೋ ಗೊತ್ತಿಲ್ಲ. ಆ ಆಲೋಚನೆ ಬಿಟ್ಟು, ದೇವರೇ, ನಿನ್ನ ಚಿತ್ತ ಏನು ನನ್ನ ಜೀವಿತದಲ್ಲಿ, ನಿನ್ನ ಉದ್ದೇಶ ಏನು ನನ್ನ ಜೀವಿತದಲ್ಲಿ, ಅದನ್ನ ನೀನು ಕೇಳಬೇಕು. ಬದುಕಲಿಕ್ಕೆ ನೂರ ಮಾರ್ಗ ಇದಾವಂತೆ. ಬದುಕಿಸುವ ದೇವರೇ ಬದುಕಿಸುವ ಹೋದ್ರೆ ಸರ್ವ ಸಂಪತ್ತು ನಿನಗೆ ಇದ್ದುಕೊಂಡು ಏನ್ ಮಾಡ್ತೇನೆ ನನಗೆ? ಅಲ್ಲೆಲೂಯಾ. ಮೋವಾಬ್ ದೇಶದಲ್ಲಿ ಎಲ್ಲ ಹೋಯ್ತಂತೆ. ಯಾರಿಗೆ? ನೊಹಮಿಗೆ. ಈಗ ಏನಿಲ್ಲ ಅಂತ, ಈಗ ಗಂಡ ಇಲ್ಲ, ಮಕ್ಕಳಿಲ್ಲ, ಒಂಟಿಗಳಾಗಿ ಉಳ್ಕೊಂಡಿದ್ದಾರಂತೆ. ಅಯ್ಯ ಬದು ಉದ್ದೇಶ ಏನಾಗ್ಯದ? ಬದುಕೋದಕ್ಕಾಗಿ ಬಂದಲ್ಲ ಆ ದೇಶಕ್ಕೆ. ಆದ್ರೆ ಆ ದೇಶದಲ್ಲಿ ಏನಾಯ್ತು ಅವ್ರಿಗೆ? ಸಮಸ್ಯೆ ಉಂಟಾಯ್ತಂತೆ. ಯಾಕೆ ಗೊತ್ತಾ? ಅಪಾಯವು ಎಲ್ಲಿ ಬರ್ತದೋ ನಿನಗೆ ಗೊತ್ತಿಲ್ಲ, ಸಮಸ್ಯೆ ಎಲ್ಲಿ ಬರ್ತೋ ಗೊತ್ತಿಲ್ಲ, ಶೋಧನೆ ಎಲ್ಲಿ ಬರ್ತೋ ಗೊತ್ತಿಲ್ಲ, ವೇದನೆ ಎಲ್ಲಿ ಬರ್ತೋ ಗೊತ್ತಿಲ್ಲ, ಸಂಕಟ ನಿನಗೆ ಎಲ್ಲಿ ಬರ್ತೋ ಗೊತ್ತಿಲ್ಲ. ಅದಕ್ಕೆ ದಾವೀದ ಅಂದ್ರ, ನಾನು ಅಪಾಯಕಾಲದಲ್ಲಿ ನಾನು ದೇವರನ್ನೇ ಆಶ್ರಯಿಸಿಕೊಳ್ಳುವೆನು. ಅಲ್ಲೆಲೂಯ. ನಾನು ಶೋಧನೆ ಕಾಲದಲ್ಲಿ ನಾನು ದೇವರನ್ನೇ ಆಶ್ರಯಿಸಿಕೊಳ್ತಾ ಇದ್ದೀನಿ, ನಾನು ದೇವರನ್ನೇ ನಂಬುತ್ತಷ್ಟೇ. ಇವತ್ತು ನೀನು ಮತ್ತು ನಾನು ದೇವರನ್ನು ನಂಬೋಣ ಅಷ್ಟೇ. ದೇವರ ಮೇಲೆ ಭರವಸೆ ಇಡೋಣ ಅಷ್ಟೇ. ನೀವು ದೇವರನ್ನು ಬಿಟ್ಟು ಹೋಗುವ ಆಲೋಚನೆ ಮಾಡಬಾರ್ದಂತ. ಅವ್ರು ಏನ್ ಮಾಡಂತೆ? ಅವರು ದೇವರನ್ನು ಬಿಟ್ಟು ಹೋಗುವಂತ ಆಲೋಚನೆ ಮಾಡಲಿಲ್ಲ ಅವರು. ಬದಲಾಗಿ ದೇವ್ರಿಗೆ ಹೇಳಿದ ಮೊದಲ ಸ್ವಂತ ಮಾರ್ಗ ಹಿಡ್ಕೊಂಡ್ರು. ನಾನು ಹೋಗಿ ಅಲ್ಲಿ ಹೋಗಿ ಬದುಕ್ತೀವಿ, ನಾವು ಇಲ್ಲಿ ಹೋಗಿ ಬದುಕ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಹೇಳ್ಬಾರ್ದಂತಾಗಿ ನಾವು ಅಲ್ಲಿ ಹೋಗಿ ಬದುಕ್ತೀವಿ, ಇಲ್ಲಿ ಹೋಗಿ ಬದುಕ್ತೀವಿ, ಅಲ್ಲಿ ಇರ್ತಾನೆ, ಇಲ್ಲಿ ಇರ್ತಾನೆ ಅಂತೇಳಿ. ಹಾಲೆಲೂಯಾ. ಯಾಕತ್ತಾ? ದೇವರೇ ನಮ್ಮನ್ನು ಬದುಕಿಸ್ಬೇಕಾಗಿದೆ. ನಮ್ಮನ್ನ ದೇವರೇ ನಮ್ಮನ್ನು ಬದುಕಿಸ್ಬೇಕು. ದೇವರು ಬದುಕಿಸದೆ ಹೋದ್ರೆ ನಮ್ಮನ್ನು ಯಾರು ಬದುಕಿಸ್ಲಿಕ್ಕೆ ಸಾಧ್ಯನಾ? ದೇವರು ನಮ್ಮನ್ನ ಕಾಪಾಡ ಹೋದ್ರೆ ನಮ್ಮನ್ನು ಕಾಪಾಡಲಿಕ್ಕೆ ಬೇರೆ ಕೈ ಸಾಧ್ಯನಾ? ಸಾಧ್ಯವಿಲ್ಲ. ದೇವ್ರ ಮೇಲೆ ನಂಬಿಕೆ ಇಟ್ಟುಕೊಂಡು ಅವನು ಮಾತ್ರ ಬದುಕಲಿಕ್ಕೆ ಸಾಧ್ಯ. ಅಲ್ಲೆಲೂಯಾ. ದೇವರಿಂದ ನೀನು ನಂಬಿದ್ರೆ ದೇವರ ಮಹಿಮೆಯನ್ನ ಕಾಣ್ತಿ. ಶೋಧನೆ ಎದಕ್ಕೆ ಬರ್ತಾ ಗೊತ್ತ ನಮಗೆ? ನಮ್ಮ ಸಮಸ್ಯೆ ಶೋಧನೆ ಬರ್ತಂತೆ. ಅಬ್ರಹಾಮ ಶೋಧನೆ ಮತ್ತೆ ಯಾಕೆ ಬಂತು? ಅಬ್ರಹಾಮ ಯಾರು ಪ್ರೀತಿ ಮಾಡಿದ ಹೆಚ್ಚಿಗೆ? ಮಗನ್ನೇ ಪ್ರೀತಿ ಮಾಡದಂತೆ. ಮಗನ್ನೇ ತಂದು ಬಲಿ ಕೊಡಂತಂತೆ. ಅಲ್ಲೆಲೂಯಾ. ಏನ್ ಕೊಡ್ಬೇಕಂತೆ? ಮಗನ್ನೇ ತಂದು ಬಲಿ ಕೊಡ್ಬೇಕಂತೆ. ಪೇತ್ರನ ಯೇಸುವನ್ನು ಬಹಳ ಪ್ರೀತಿ ಮಾಡಿದಂತೆ. ಯೇಸುಗೋಸ್ಕರ ಪ್ರಾಣ ಕೊಡ್ಬೇಕಂತ ಅನ್ಕೊಂಡಂತೆ. ಏನ್ ಬಂತ ಅವನಿಗೆ? ಈಗ ಶೋಧನೆ ಬಂತ. ಯಾಕ ಹೆಂಗ್ ಬಂತ ಶೋಧನೆ ಆತನಿಗೆ? ಯೇಸು ಸ್ವಾಮಿನ ಬಿಟ್ಟು ಬಿಡುವಂತ ಆಲೋಚನೆ ಬಂತಂತ ಆತನಿಗೆ. ಯೇಸು ಸ್ವಾಮಿ ಯಾರೋ ಗೊತ್ತಿಲ್ಲ, ಹೋಗ್ರಿ ಅಂತ ಅಂದ್ಬಿಟ್ಟ ಮೋಸ. ಯಾಕ? ಆತನ ಮೇಲೆ ನಂಬಿಕೆ ಇದೆ. ಆ ನಂಬಿಕೆಗೆ ಅವನಿಗೆ ಪರಿಶೋಧನೆ ಆಯ್ತಂತೆ. ಆಗ ನೀನು ದೇವರ ಆಶ್ರಯಿಸಬೇಕು ನೀನು. ಅಲ್ಲೆಲೂಯಾ. ಯೋಬನ ಶೋಧನೆ ಬಂತಂತೆ. ಯಾಕ? ಭಕ್ತಿ ಹೆಚ್ಚಿದ್ರಿಂದಲೇ ಬಂತಂತೆ.
ಈ ನೊಹೋಮಿ ಕೂಡ ಎದಕ್ಕೆ ಬಂದು ಗೊತ್ತಾ? ಭಕ್ತಿ ಹೆಚ್ಚಿರೋದ್ರಿಂದ ಬಂದಿರ್ಬೋದು ಅಂತ ಗೊತ್ತಿಲ್ಲ ನಮಗೆ. ಇವತ್ತು ನಮಗೆ ಬರುವಂತ ಶೋಧನೆಗಳು ಯಾಕೆ ಬರ್ತಾವ ಅಂತ ಅನ್ನುವಾಗ, ನಮ್ಮಲ್ಲಿ ಭಕ್ತಿ ಹೆಚ್ಚಿಗೆ ಮಾತ್ರ ಶೋಧನೆ ಬರ್ತಾವೆ. ಚೆನ್ನಾಗಿ ತಿಳ್ಕೊಳ್ಳಿ. ಬೈಬಲ್ ತಿರುಗಿಸಿ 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 ಹೋದ್ರೆ ಶೋಧನೆ ಯಾರಿಗೆ ಬಂದು? ಅಲ್ಲೇ ತಪ್ಪು ನನಗೆ ಬರೋದಿಲ್ಲ. ಅಲ್ಪ ವಿಶ್ವಾಸ ಶೋಧನೆಗಳು ಬರಲ್ಲ. ಶೋಧನೆ ಯಾರಿಗೆ ಬರ್ತವೆ ಗೊತ್ತಾ? ದೇವರಿಗಾಗಿ ಬಲವಾಗಿ ನಿಂತ್ಕೊಳ್ಬೇಕಂತ ಅನ್ಕೊಂಡ ವ್ಯಕ್ತಿ ಮಾತ್ರ ಬರ್ತಂತವು. ಶದ್ರಕ್ ಮೇಷಕ್ ಅಬೇದ್ನೆಗೋರ ಶೋಧನೆ ಬಂತ ಇಲ್ಲ? ಶೋಧನೆ ಯಾವಾಗ ಬಂತವ್ರಿಗೆ? ತೀರ್ಮಾನ ತಗೊಂಡ ಮೇಲೆ ಬಂತವ್ರಿಗೆ. ನಾವು ರಾಜ ಭೋಜನ ತಿನ್ನುವುದಿಲ್ಲ ಅಂತ ಅಂದಾಗ ತಿನ್ಲೇಬೇಕು ಅಂತ ಶೋಧನೆ ಬಂತವ್ರಿಗೆ. ನಾವು ದೇವರ ವಿಗ್ರಹಕ್ಕೆ ನಾವು ಮಕ್ಕೋದಿಲ್ಲ ಅಂತ ಅಂದಾಗ ನೀವು ಮಕ್ಕಳೇಬೇಕಂತ ಶೋಧನೆ ಬಂತವ್ರಿಗೆ. ನಾವು ಪ್ರೇಯರ್ ಮಾಡೋದನ್ನ ಬಿಡುದಿಲ್ಲ ಅಂತ ದಾನಿಯೇಲ ಅಂದಾಗ ಪ್ರೇಯರ್ ಮಾಡಕೂಡದಂತ ಬಂತಂತ ಶೋಧನೆ ಅವರಿಗೆ. ಅವ್ರು ಏನು ತೀರ್ಮಾನ ತಗೊಂಡಿದ್ದೀನಿ ಇವತ್ತು, ಅದೇ ನಿನಗೆ ಶೋಧನೆ ಬರ್ತದೆ. ಅಲೆಲುಯಾ, ಅಲೆಲುಯಾ. ಯೇಸು ಸ್ವಾಮಿ ಅಂತ ನಾನು ದೇವರ ಮಗ ಅಂತ ಯೇಸು ಸ್ವಾಮಿ ಜನರು ಬಹಳ ದೃಢವಾಗಿ ಹೇಳ್ತಾರಂತೆ. ಯೇಸು ಸ್ವಾಮಿ ಏನ್ ಶೋಧನೆ ಬಂತಂದ್ರೆ, ನೀನು ನಾವು ದೇವ್ರ ಮಗ ಹೌದಲ್ಲ ಅಂತೇಳಿ ಸೈತಾನ ಶೋಧಿಸ್ತಾನೆ ಎರಡು ಸಲ. ವಾಕ್ ಹೋದ್ರೆ ಲೋಕಸಭಾ ಅಂತ ಹೇಳ್ತಾ, ನೀನು ದೇವರ ಮಗನಾಗಿದ್ದರೆ ಕಲ್ಲನ್ನು ರೊಟ್ಟಿ ಆಗುವಂತ ಮಾಡ ಅಂತಾನ. ಹಂಗೆ ದೇವ್ರ ಮಗ ಅಲ್ವಾ ಯೇಸು ಸ್ವಾಮಿ? ನೀನು ದೇವರ ಮಗನಾಗಿದ್ದರೆ ಮೇಲಿಂದ ಕೆಳಕ್ಕೆ ಧುಮುಕು. ನೋಡ್ರಿ, ಶೋಧನೆ ಹೆಂಗೈತೆ ನಮಗೆ ಇವತ್ತು. ನಿನಗೆ ಕೂಡ ಅಷ್ಟೇ. ನೀನು ಯಾವುದ್ರ ವಿಶ್ವಾಸ ಇಟ್ಕೊಂಡಿದಿ, ಯಾವುದ್ರ ಮೇಲೆ ಭಕ್ತಿ ಇಟ್ಕೊಂಡು, ಅದಕ್ಕೆ ನೀನು ಶೋಧನೆ ಬರ್ತೇನೆ. ಅದರಿಂದಲೇ ನೀನು ಶೋಧಿಸಲ್ಪಡ್ತೀವಿ. ಆದರೆ ಇವರೆಲ್ಲರೂ ಗೆದ್ದು ಬಿಟ್ರು. ಆಮೇನ್, ಹಾಲೆಲೂಯಾ. ಯೇಸು ಗೆದ್ದದೇನ? ಪೇತ್ರ ಗೆದ್ದದೇನ? ಯೋಬ ಗೆದ್ದ? ಯಾ ಶದ್ರಕ್, ಮೇಷಕ್, ದಾನಿಯೇಲ್ ಇವರೆಲ್ಲ ಏನ್ ಮಾಡ್ರವರು? ಅವರ ತೀರ್ಮಾನ ಬದಲಾಯಿಸಲಂತೆ, ಆದ್ರೆ ಜಯ ಹೊಂದ್ಕೊಂಡ್ರವ್ರು. ಅಲ್ಲೆಲೂಯಾ. ಶೋಧನೆ ಬರ್ತದೆ ನಮಗೆ, ಆದ್ರೆ ಅವು ನಮ್ಮನ್ನು ಏನು ಮಾಡಕ ಸಾಧ್ಯವೇ ಇಲ್ಲ. ಅಲ್ಲೆಲೂಯಾ. ಶೋಧನೆ ನಮ್ಮನ್ನು ಜಯಿಸಲಾರದು. ಶೋಧನೆ ನಮ್ಮನ್ನು ಏನ್ ಮಾಡಲ್ಲ ಅದು ಜಯಿಸುವುದಿಲ್ಲಂತೆ. ಆದ್ರೆ ನಾನು ಇವತ್ತು ನೀನು ಶೋಧನೆಯನ್ನು ಜಯಿಸ್ಬೇಕಂತ ಅನ್ನುವಾಗ ನಮಗಿರ್ಬೇಕಂತ ಏನ್ ಗೊತ್ತಾ? ನಂಬಿಕೆ. ಇದರ ನಾವು ನಂಬಿಕೆ ಇರ್ಬೇಕಂತೆ. ಆದ್ರೆ ದೇವ್ರ ವಾಕ್ಯ ಹೇಳ್ತಾ, ನೊವೊಮಿ ಆ ದೇಶವನ್ನು ಬಿಟ್ಟು ಮತ್ತೆ ಬೆತ್ಲೆಹೇಮ್ಗೆ ವಾಪಸ್ ಬಂದ್ಲಂತೆ. ಬೆತ್ಲೆಹೇಮ್ಗೆ ಬರುವಾಗ ಇಬ್ಬರು ಸೊಸೆಂದ್ರ ಹೇಳ್ತಾರ, ನೀವು ನಿಮ್ ತೋರ್ ಮನೆಗೆ ಹೋಗ್ರಮ್ಮ ಅಂತಂದ್ರ, ಅದ್ರಲ್ಲಿ ಒಬ್ಬ ಅಮ್ಮ ಮುತ್ತು ಕೊಟ್ಟು ಎಲ್ಲಿ ಹೋದ್ಲಂತೆ ಅಮ್ಮ? ಲೋಕಕ್ಕೆ ಕೊಟ್ಟು ಹೋಗ್ಬಿಟ್ಲಂತೆ. ಹಲ್ಲೆಲೂಯಾ. ರೂತ್ ಏನ್ ಮಾಡ್ತಾಳ? ರೂತಳಾದ್ರೂ ತನ್ನ ಅತ್ತೆನ ಹತ್ತಿಕೊಂಡು ಹಿಂದೆ ಬರ್ಲಂತ ಹೇಳ್ತಾ ಆಕೆ. ರೂತಳು ಹೇಳ್ತಾಳೆ, ನೀನು ಹೋಗ್ಬಿಡಮ್ಮ, ನೀನು ತೋರ್ ಮನೆ. ಇಲ್ಲ ಇಲ್ಲ, ನಿನ್ನ ದೇವರೇ ನನ್ನ ದೇವರು, ನಿನ್ನ ಜನರೇ ನೀನು ಎಲ್ಲಿ ಸಾಯ್ತಿ, ನಿನಗೆ ಎಲ್ಲಿ ಸಮಾಧಾನ ಆಗತ್ತಾ? ನಿನ್ನ ದೇವರೇ ಅಂಟ್ಕೊಂಡ್ಲಂತೆ. ಅದಕ್ಕೆ ದೇವ್ರು ಏನ್ ಮಾಡಂತೆ? ರೂತನ ಬೆತ್ಲೆಹೇಮ್ ಬಂದ ತಕ್ಷಣ ಶಾಪಗ್ರಸ್ತ ಆದಂತ ಅವರ ಜೀವಿತವನ್ನು ದೇವರು ಬದಲಾಯಿಸ್ಬಿಟ್ಟಂತ. ಆಮೇನ್, ಹಲ್ಲೆಲೂಯಾ.
ತಿರುಗಿ ಎಲ್ಲಿ ಬಂದ ಆಶೀರ್ವಾದ ಹೊಂದ್ಕೊಂಡು ನವಮಿ ಗೊತ್ತಾ? ದೇವರ ಸನ್ನಿಧಾನಕ್ಕೆ ವಾಪಸ್ ಬಂದಾಗ, ದೇವರ ಬಳಿ ಬಂದಾಗನೇ. ಇವತ್ತು ನೀನು ನಾನು ಅಷ್ಟೇ, ಲೋಕವನ್ನು ಪ್ರೀತಿಸಿ ಹೋಗದೆ ನಾವು ಲೋಕದ ಕಡೆಗೆ, ಲೋಕದಲ್ಲಿ ಏನೈತೆ ಗೊತ್ತಾ ನಮಗೆ? ಮರಣ ಐತೆ. ಲೋಕವು ನಿನಗೆ ಏನ್ ಕೊಡುತ್ತೆ ನಿನಗೆ? ಮರಣ, ನಿತ್ಯವಾದ ಮರಣವನ್ನು ಉಂಟು ಮಾಡ್ತದೆ ನಿನಗೆ. ದೇವರಲ್ಲಿ ನಿನಗೆ ಶ್ರಮ ಇರ್ಬೋದು, ದೇವರಲ್ಲಿ ನಿನಗೆ ಭಕ್ತಿ, ನಿನಗೆ ಕಷ್ಟ ಇರ್ಬೋದು, ನೋವುಗಳಿರ್ಬೋದು, ಆದ್ರೆ ದೇವರಿಗಾಗಿ ನೀನು ನಿಂತ್ಕೊಳ್ಳುವವನಿಗೆ ನಿತ್ಯ ಜೀವ ಇದೆ. ಆಮೇನ್, ಹಾಲೆಲೂಯಾ. ದೇವರಿಗಾಗಿ ನಿಂತ್ಕೊಳ್ಳೋ ನಿತ್ಯ ಜೀವ ಇದೆ. ಲೋಕಕ್ಕೆ ಹೋಗ್ಬೇಡ ವಾಪಸ್. ಲೋಕವು ನಿನಗೆ ಏನ್ ಮಾಡ್ತಾ ಅದು? ನಾಶನಕ್ಕೆ ಕರ್ಕೊಂಡು ಹೋಗ್ತಾನೆ. ಬೈಬಲ್ ಹೇಳ್ತದೆ, ಲೋಕವನ್ನಾಗಲಿ
ಲೋಕದಲ್ಲಿರುವವುಗಳನ್ನಾಗಲಿ
ಏನ್ ಮಾಡ್ತಾವ? ಪ್ರೀತಿಸಬಾರದಂತೆ. ರೂತ್ ಏನ್ ಮಾಡ್ಯಾರ? ಮೋವಾಬ್ ದೇಶದ ಎಲ್ಲವನ್ನು ಬಿಟ್ಟು ಬಂದ್ಬಿಟ್ಲಂತೆ. ಅದಕ್ಕೆ ದೇವ್ರ ಏನ್ ಮಾಡ ಗೊತ್ತಾ? ಅಲ್ಲಿ ಬಂದ್ಮೇಲೆ ಆಕೆಗೆ ಆ ರೂತನಿಗೆ ಮತ್ತೆ ಮದುವಾಗಲಿಕ್ಕೆ ದೇವರು ಸಹಾಯ ಮಾಡಿ ಆಕೆ ಹೊಟ್ಟೆ ಯಾರು ಹುಟ್ಟಿರಂತೆ? ಬೋವಜನು ಹುಟ್ಟಿದ. ಬೋವಜ ಹುಟ್ಟಿದಲ್ಲಿ ಯೆಶಾಯ ಹುಟ್ಟಿದ. ಯೆಶಾಯ ಹುಟ್ಟಿದಲ್ಲಿ ದಾವೀದ ಹುಟ್ಟಿದ. ದಾವೀದ ವಂಶದಲ್ಲಿ ಯಾರು ಹುಟ್ಟಿರಂತೆ? ಯೇಸು. ನೋಡಿ, ಎಂತ ಆಶೀರ್ವಾದ ಯಾರಿಗೆ ಬಂದದು? ಲೋಕವನ್ನು ಬಿಟ್ಟು ಬಂದಂತ ರೂತಳಿಗೆ ಬಂತು. ಲೋಕವು ಶಾಪಕ್ಕೊಳಗಾಯ್ತ, ಲೋಕವು ತೀರ್ಪಿಗೆ ಒಳಗಾಯ್ತ. ಅದರಿಂದ ಮೋವಾಬು ಸಹ ಶಾಪಕ್ಕೂ ತೀರ್ಪಿಗೆ ಒಳಗಾದಂತ ದೇಶವನ್ನು ಬಿಟ್ಟು ಬಂದ್ರಿಂದಲೇ ಆಕೆ ಆಶೀರ್ವಾದ ಹೊಂದಿಲ್ಲ. ಅಲ್ಲೆಲೂಯಾ. ಇವತ್ತು ನೀನು ನಾನು ಸಹ ಅಷ್ಟೇ, ಇವತ್ತು ಅಪಾಯ ಬಂತಂತೇಳಿ ದೇವರನ್ನು ಅಗಲಿ ಹೋಗ್ಬಾರ್ದಂತೆ. ಕಷ್ಟ ಬಂದಂತೇಳಿ ನಾವು ದೇವರ ಅಗಲಿ ಹೋಗಬಾರ್ದಂತೆ. ಸಮಸ್ಯೆ ಬಂದಂತೆ ದೇವರ ಅಗಲುವಂತ ಆಲೋಚನೆ ಮಾಡಬಾರ್ದಂತೆ. ಈ ಸಮಸ್ಯೆ ಬೇಡ, ಈ ಉಪದ್ರವ ಬೇಡ, ಈ ಕಷ್ಟ ಬೇಡ, ಈ ನೋವು ಬೇಡ ಅಂತ ಓಡಬಾರ್ದಂತ ನಾವು. ಹಂಗೆ ಓಡುವಾಗ ಏನ್ ಬರ್ತ ನಮ್ಗೆ ಮತ್ತೆ? ಅಪಾಯ ಬಂದಿಲ್ಲ, ನಮ್ಗೆ ಸಮಸ್ಯೆ ಬಂದಿಲ್ಲ. ಏಮ ನವೋಮಿಗೆ ಒಳ್ಳೇದಾಯ್ತಾ ಕೆಟ್ಟದಾಯ್ತಲ್ಲ ಮೋವಾಬ್ ದೇಶದಲ್ಲಿ ಹೋಗಿ? ಅಲ್ಲೆಲೂಯಾ. ಒಳ್ಳೇದಾಯ್ತಾ ಕೆಟ್ಟದಾಯ್ತಾ ನಮ್ಗ? ಕೆಟ್ಟದಾಯ್ತು. ಯಾವ ದೇವ್ರ ಹತ್ರ ಬಂದು ಮತ್ತೆ ವಾಪಸ್ಸು, ಯಾವ ದೇವ್ರ ಸನ್ನಿಧಾನಕ್ಕೆ ಬಂದು ಮತ್ತೆ ವಾಪಸ್ಸು, ಏಮನ ದೇವ್ರ ತಿರ್ಗಾ ಅವನ್ನ ಆಶೀರ್ವಾದ ಮಾಡ್ದ. ಅಲ್ಲೆಲೂಯಾ. ಅದಕ್ಕೆ ದಾವೀದ ಹೇಳ್ತಾನ, ನಾನು ಎಲ್ಲೇ ಹೋಗೋದಿಲ್ಲ ದೇವರ ಹತ್ರ, ನಾನು ಎಲ್ಲಿ ಹೋಗಲ್ಲ. ಕಷ್ಟ ಬರಲಿ, ಶೋಧನೆ ಬರಲಿ, ಅಪಾಯ ಬರಲಿ, ಬರಗಾಲ ಬರಲಿ, ಏನೇ ಬರಲಿ, ದೇವರೇ ನಾನು ಮಾತ್ರ ನಿನ್ನನ್ನು ಬಿಟ್ಟು ಹೋಗಲ್ಲ ಅಷ್ಟೇ. ಅದಿರ್ಬೇಕು ನಿನಗೆ. ಏನೇ ಬರಲಿ ದೇವರೇ, ನಾನು ನಿನಗೋಸ್ಕರ ಬದುಕ್ತೀನಿ ಅಷ್ಟೇ. ಆಮೇನ್, ಹಲ್ಲೆಲೂಯಾ. ನಮ್ಗೆ ಏನೇ ಬರಲಿ ಯಾರಿಗೋಸ್ಕರ ಬದುಕು ನಾವು? ಆತ ನನ್ನ ಕರೆದಿರೋ ದೇವ್ರಿಗೋಸ್ಕರ ನಾನೇನು ಬದುಕಬೇಕಷ್ಟೇ. ಆಗ ದೇವರು ಬಲ ನಂಬಿಗಸ್ತನಾದ ಅಂತ, ಒಳ್ಳೆಯ ಆಳ ಅಂತ ಅಂತಾನೆ ದೇವರು. ಅಲ್ಲೆಲೂಯಾ. ಅದಕ್ಕೆ ಸತ್ಯವೇದದಲ್ಲಿ ನೋಡ್ತೀವಿ ನಾವು, ದಾವೀದನು ಪ್ರತಿ ಸಾರಿ ಯಾರ ಆಶ್ರಯಿಸಿಕೊಂಡಂತೆ?
ಹ? ದಾವೀದನು ಪ್ರತಿ ಸಾರಿ ಯಾರ ಆಶ್ರಯ ಮಾಡ್ಕೊಂಡು ಗೊತ್ತಾತ? ದೇವರನ್ನೇ ಆಶ್ರಯ ಮಾಡ್ಕೊಂಡ್ರಂತೆ. ಅದಕ್ಕೆ ದಾವೀದನಿಗೆ ಹೇಳ್ತಾನ, ನನಗೂ ಮರಣಕ್ಕೂ ಗೇಣು ಮಾತ್ರ ದೂರ. ಎಷ್ಟೇ ಮರಣಕ್ಕೂ ಆದ್ಗ ಗೇಣ ಅಷ್ಟಿರಲ್ಲ ಇಷ್ಟೇ. ಮರಣಕ್ಕೂ ನನಗೆ ಗೇಣು ಮಾತ್ರ ದೂರ ಅಂತ ಹೇಳ್ತಾನ. ಆದ್ರೆ ಮರಣವೇನ್ ಮಾಡ್ಲಂತ ಆತ್ನ ಏನು ಮಾಡಕ ಸಾಧ್ಯವಿಲ್ಲ ಅಂತ. ಅಲ್ಲೆಲೂಯ. ಇವತ್ತು ನೀನು ನಾನು ಅಷ್ಟೇ, ಮರಣವು ನಮ್ಮನ್ನು ಏನು ಮಾಡೋದಿಲ್ಲ ಅಂತೆ. ಎಷ್ಟೋ ಸಾರಿ ಮರಣಕ್ಕೆ ತುಂಬಾ ಸಾರಿ ಭಯಪಡ್ತಾ ಇದ್ದೀವಿ ನಾವು. ಅಲ್ಲೆಲೂಯ. ಆದ್ರೆ ಯಾಕೆ ಆತನ ಭಯಪಡಲಿಲ್ಲಂತೆ? ಸಮಸ್ಯೆಯಲ್ಲಿ ದಾವೀದನು ಮಾಡಿದ್ದೆ ಗೊತ್ತಾ? ಪ್ರಾರ್ಥನೆ. ಅಲ್ಲೆಲೂಯ. ಸಮಸ್ಯೆ ದಾವೀದ ಮಾಡಿದ ಕೆಲಸನ ಪ್ರೇಯರ್. ಅಲ್ಲೆಲೂಯ. ವಾಕ್ಯ ಬರ್ತೀವಿ, ದಾವೀದನಂತನ, "ಇಗೋ, ನನ್ನ ಮಂಚವು ಕಣ್ಣೀರಿಂದ ತೇಲಾಡ್ತಿದೆ, ಪ್ರತಿ ರಾತ್ರಿಯು ನನ್ನ ಕಣ್ಣೀರಿಂದ ಮಂಚವು ತೇಲಾಡ್ತಾ ಇದೆ." ಶ್ರಮೆ, ಅಪಾಯ ಕಾಲದಲ್ಲಿದ್ದಾಗ, ಶ್ರಮೆ ಕಾಲದಿಂದ ನೀನು ಯಾರನ್ನ ಆಶ್ರಯಿಸ್ಬೇಕು? ದೇವರನ್ನ ಆಶ್ರಯಿಸು. ಸುರಕ್ಷಿತವಾದ ಸ್ಥಳವನ್ನು ಆಶ್ರಯಿಸಬೇಡ. ಅಲ್ಲೆಲೂಯ. ಅಲ್ಲೂ ಚೆನ್ನಾಗಿರ್ತಂತ ಆಶ್ರಯಿಸ ಹೋಗ್ಬೇಡ. ದಾವೀದನು ಅಪಾಯ ಕಾಲದಲ್ಲಿ ಯಾರನ್ನ ಆಶ್ರಯ ಮಾಡ್ಕೊಂಡಂತೆ? ದೇವರನ್ನ. ಹೆಂಗ? ಕಣ್ಣೀರಿನಿಂದ, ಪ್ರಾರ್ಥನೆಯೊಂದಿಗೆ ಆತನು ದೇವರನ್ನು ಆಶ್ರಯಿಸಿಕೊಂಡದಲ್ಲಿ ದೇವರು ಆತನ ಜೀವಿತವನ್ನು ಬದಲಾಯಿಸಿ ಆತನ ಮೇಲೆ ಮಾಡಿದ ಆತನಿಗೆ. ಅಲೆಲುಯಾ, ಅಲೆಲುಯಾ. ಇವತ್ತು ನಾನು ನೀನು ಸಹ ಅಷ್ಟೇ, ದೇವರನ್ನು ಆಶ್ರಯಿಸೋಣ. ಅದೆಂತ ಸಮಸ್ಯೆ ಇರೋ ದೇವರ ಆಶ್ರಯಿಸ್ರಿ. ಮರಣವು ನಿಮ್ಮನ್ನೇನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ದಾವೀದನನ್ನು ಸಾಯಿಸಬೇಕಂತ ಅನ್ಕೊಂಡಂತ ವಿರೋಧಿಗಳೆಲ್ಲರೂ ಏನಾದ್ರು ಗೊತ್ತಾ? ದಾವೀದನ ಮುಂದೆ ಸತ್ತೋಗ್ಬಿಟ್ರಂತೆ. ದಾವೀದನ ಯಾವ ಸತ್ತ? ಅಣ್ಣನನ್ನು ಮುದುಕಾಗಿ ಸತ್ತನ ದಾವೀದ. ಆದ್ರೆ ದಾವೀದನ ಮರಣವನ್ನು ನೋಡ್ಬೇಕಂತ ಅಂದವ್ರು ಏನಾದ್ರು ದಾವೀದನ ಮುಂದೆನೆ ಸತ್ತೋಗ್ಬಿಟ್ರಂತ. ಅಲ್ಲೆಲೂಯ. ಇವತ್ತು ಸಾವು ಅನ್ನೋದು ಸುಲಭವಾದ ವಿಷಯವಲ್ಲ ನಮಗೆ. ಆದ್ರೆ ದೇವರಿಗೆ ಒಪ್ಪಿಸಿಕೊಟ್ಟವರಾಗಿ, ದೇವರೇ, ನಾನು ನಿನಗಾಗಿ ಬದುಕಬೇಕು, ನಿನ್ನ ಸೇವೆಗಾಗಿ ಬದುಕಬೇಕಂತೇಳಿ ನಾವು ಮುಂದೆ ಬರುವುದಾದ್ರೆ ದೇವರನ್ನು ಆಶೀರ್ವಾದ ಮಾಡ್ತಾನೆ. ಈ ಅಪಾಯ ಕಾಲಗಳು, ಕಷ್ಟ ಕಾಲಗಳು, ಶೋಧನೆ ಕಾಲಗಳು, ನೀವು ದೇವರನ್ನು ಆಶ್ರಯಿಸಿಕೊಳ್ರಿ. ದೇವರನ್ನು ಬಿಟ್ಟು ಅಗಲುವಂತ ಆಲೋಚನೆ ಮಾಡದಂತೆ, ಎಷ್ಟೇ ಸಮಸ್ಯೆ ಬಂದ್ರೆ ದೇವರೇ, ನಾನು ನಿನಗೆ ಬದುಕಬೇಕಂತ ಹೇಳ್ರಿ. ಎಷ್ಟೇ ಹೋರಾಟ ಬಂದ್ರೆ ದೇವರೇ, ನಾನು ನಿನಗೋಸ್ಕರವಾಗಿ ನನ್ನ ಜೀವನ ಅಂತ ಹೇಳು. ನಿನ್ನ ಜೀವನ ದೇವರು ಪಾವನ ಮಾಡ್ತಾನೆ. ಅಲ್ಲೆಲೂಯಾ. ಸಿಟಿಗೆ ಹೊಡೆಯೋಷ್ಟ್ರಲ್ಲಿ ನಮ್ಮ ಜೀವಿತ ಬದಲಾವಣೆ ಆಗೋಗ್ಬಿಡ್ತದೆ. ಯಾಕ? ಆತನ ಅಷ್ಟು ಶಕ್ತಿ ಒಳ್ಳೆ ದೇವರ ಆತನ.
ನಮಗೆ ಬರೋ ಶೋಧನೆ ನಮ್ಮನ್ನ ಏನೋ ಮಾಡೋದಿಲ್ಲ ಅಂತ, ಸುಮ್ಮನೆ ಎದುರಿಸುತ್ತಮ್ಮ ಅಷ್ಟೇ. ಅಲ್ಲೆಲೂಯಾ. ಅದರಿಂದ ಇವತ್ತು ನೀನು ನಾನು ಅಪಾಯಕಾಲದಲ್ಲಿ ದೇವರನ್ನ ಆಶ್ರಯಿಸ್ಕೊಳ್ರಿ. ದೇವರೇ ಖಂಡಿತ ನಿಮ್ಮನ್ನ ಆಶ್ರಯ ಮಾಡಿ ಆತನ ಕಾದು ಕಾಪಾಡ್ತಾನೆ. ಅಲ್ಲೆಲೂಯಾ.